Hi my dear students, ನಿಮಗೆಲ್ಲರೂ ಕೂಡ ದ್ರೋಣ ಕೋಚಿಂಗ್ ಕ್ಲಾಸಸ್ ವತಿಯಿಂದ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಕೋನಗಳ ಮೂಲ ಪರಿಕಲ್ಪನೆಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಡಿ ಎಚ್ ನಂದಿಯಾಳ್ ಸರ್. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡೋಣ ಅಂತಂದರೆ, ಕೋನಗಳಿಗೆ ಸಂಬಂಧಪಟ್ಟಂತೆ ಅವುಗಳ ಮೂಲ ಪರಿಕಲ್ಪನೆ ಭಾಗ ಒಂದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟಾಗಿ, ಅಂದರೆ ಕೋನಗಳು ಅಂದ್ರೇನು, ಅವುಗಳ ಪ್ರಕಾರಗಳೇನು, ಅವುಗಳ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆವರೆಗೂ ಕೂಡ ನೀವು ನೋಡಿದರೆ ಕೋನಗಳ ಪ್ರಕಾರ ಏನು ಅನ್ನೋದು ಕಂಪ್ಲೀಟ್ ಆಗಿ ನಿಮಗೆ ಐಡಿಯಾ ಸಿಗುತ್ತೆ. ಓಕೆ, ನೋಡೋಣ ಹಾಗಾದರೆ. ಫಸ್ಟು ಕೋನಗಳು ಅಂತಂದರೆ, ಕೋನ ಅಂದರೆ ಏನು ಅನ್ನೋದನ್ನು ಫಸ್ಟ್ ನಾವು ನೋಡೋಣ. ಕೋನ ಅಂತಂದರೆ ಒಂದು ಸಾಮಾನ್ಯ ಬಿಂದುವಿನಿಂದ, ಯಾವುದಾದ್ರೂ ಒಂದು ಸಾಮಾನ್ಯ ಬಿಂದುವಿನಿಂದ ಹೊರಟ ಎರಡು ಕಿರಣಗಳ ಅಥವಾ ಎರಡು ರೇಖಾಖಂಡಗಳ ನಡುವಿನ ಅಳತೆಯನ್ನ ನಾವು ಕೋನ ಅಂತೇಳಿ ಕರಿತೀವಿ. ಅಂದ್ರೆ ಏನಪ್ಪಾ ಅಂದ್ರೆ, ಯಾವುದಾದ್ರೂ ಒಂದು ಸಾಮಾನ್ಯ ಬಿಂದು, ಎಲ್ಲಿಂದಾದ್ರೂ ಒಂದು ಬಿಂದು ಅಂತ ತೆಗೆದುಕೊಂಡು ಇದರ ಮೂಲಕ ಹೊರಟಂತಹ ಎರಡು ಕಿರಣಗಳು ಅಂತ ನಾವು ಕರಿಬಹುದು, ಅಥವಾ ಎರಡು ರೇಖಾಖಂಡಗಳ ನಡುವೆ ಇರುವಂತಹ ಒಂದು ಅಳತೆಯನ್ನ ನಾವು ಏನಂತ ಕರಿತೀವಿ ಅಂದ್ರೆ ಕೋನ ಅಂತ ಕರಿತೀವಿ. ಇವುಗಳ ಮಧ್ಯೆ ಉಂಟಾಗಿರ್ತಕ್ಕಂಥ ಒಂದು ಸ್ಪೇಸ್ ಇದೆಯಲ್ಲ, ಇದಕ್ಕೆ ನಾವು ಏನ್ ಕರಿತೀವಿ ಅಂತಂದ್ರೆ ಕೋನ ಅಂತ ಕರಿತೀವಿ. ಓಕೆ, ಅಂದ್ರೆ ಒಂದು ಸಾಮಾನ್ಯ ಬಿಂದುವಿನ ಮೂಲಕ ಎರಡು ಕಿರಣಗಳು ಚಲಿಸಿದಾಗ ಅವುಗಳ ಮಧ್ಯೆ ಇರುವಂತಹ ಒಂದು ಸ್ಥಳಾವಕಾಶವನ್ನ ನಾವು ಕೋನಗಳು ಅಂತ ಕರಿತೀವಿ. ಸಾಮಾನ್ಯ ಬಿಂದುವನ್ನ ಶೃಂಗ ಬಿಂದು ಎಂದು, ಎರಡು ಕಿರಣಗಳನ್ನ ಬಾಹುಗಳೆಂದು ಕರೆಯುತ್ತಾರೆ. ಇವುಗಳಲ್ಲಿ ಏನ್ ಕರೀತಾರೆ ಅಂದ್ರೆ, ಇವೆರಡು ಎಲ್ಲಿ ಸೇರ್ತಾವು? ಇಲ್ಲಿ ಓ ಅನ್ನುವಂಥ ಒಂದು ಪ್ಲೇಸ್ ಅಲ್ಲಿ ಸೇರ್ತಾವಲ್ಲ, ಇವುಗಳಿಗೆ ಈ ಬಿಂದುವಿಗೆ ನಾವು ಏನಂತ ಕರಿತೀವಪ್ಪ ಅಂದ್ರೆ ಶೃಂಗ ಬಿಂದು ಅಂತ ಕರಿತೀವಿ. ಹಾಗಾದ್ರೆ ಶೃಂಗ ಅಂದ್ರೆ ಏನು ಅಂದ್ರೆ, ಯಾವುದೇ ಎರಡು ಕಿರಣಗಳು ಅಥವಾ ಯಾವುದೇ ಎರಡು ರೇಖೆಗಳು ಸೇರುವಂತಹ ಸ್ಥಳಕ್ಕೆ ನಾವು ಏನು ಕರಿತೀವಿ ಅಂತಂದ್ರೆ ಶೃಂಗ ಅಂತೇಳಿ ಕರಿತೀವಿ. ಅವುಗಳ ಇವೆರಡೂ ರೇಖೆಗಳಿಗೆ ಏನಂತ ಕರಿತೀವಿ ಈ ಒಂದು ಕೋನಗಳ ಒಂದು ಭಾಷೆಯಲ್ಲಿ ಅಂತಂದ್ರೆ ನಾವು ಅವಕ್ಕೆ ಬಾಹುಗಳು ಅಂತೇಳಿ ಕರಿತೀವಿ. ರೇಖಾಗಣಿತದ ಭಾಷೆಯಲ್ಲಿ ಇವುಗಳಿಗೆ ನಾವು ಬಾಹುಗಳು ಅಂತ ಕರಿತೀವಿ. ನೆಕ್ಸ್ಟ್ ಸೂಚನೆಗಳು. ಏನ್ ಸೂಚನೆಗಳು? ಕೋನವನ್ನು ಸೂಚಿಸಲು ಈ ಸಂಕೇತವನ್ನ ನಾವು ಉಪಯೋಗಿಸುತ್ತೇವೆ. ಕೋನವನ್ನ ನಾವು ಸೂಚಿಸಲಿಕ್ಕೆ ಈ ಸಂಕೇತವನ್ನ ನಾವು ಬಳಸಬಹುದು. ಇಲ್ಲಿ ಬರ್ತಕ್ಕಂಥ ಈ ತರ ಬರ್ದಿದ್ರು ಅಂದ್ರೆ ಈ ಸಿಂಬಾಲ್ಗೆ ನಾವು ಏನ್ ಕರಿತೀವಿ? ಕೋನದ ಒಂದು ಸಿಂಬಾಲ್. ಕೋನವನ್ನು ಹೆಸರಿಸುವಾಗ ಯಾವಾಗಲೂ ಶೃಂಗ ಬಿಂದುವನ್ನ ಮಧ್ಯದಲ್ಲಿ ಬರೆಯಬೇಕು. ಈಗ ನಾವು ಕೋನವನ್ನ ನಾವು ಹೇಳಬೇಕಾಗಿತ್ತು ಅಂದ್ರೆ, ಎಕ್ಸಾಂಪಲ್ ಒಂದು ಕೋನ ಇದೆ. ಓಕೆ, ಎ ಬಿ ಸಿ ಅಂತ ಇದೆ. ಇದನ್ನು ಓದುವ ಕ್ರಮ ಹೆಂಗಿರಬೇಕು ಅಂದ್ರೆ ಶೃಂಗ ಬಿಂದುವನ್ನ ಮಧ್ಯದಲ್ಲಿ ಓದಬೇಕು ಯಾವಾಗಲೂ. ಹೆಂಗೆ? ಎ ಬಿ ಸಿ ಅಂತಾನೆ ಓದಬೇಕು. ಕೋನ್ ಎ ಬಿ ಸಿ, ಇದನ್ನ ಹೆಸರಿಸರಿ ಅಂತ ಕೇಳಿದ್ರೆ ಕೋನ್ ಎ ಬಿ ಸಿ ಅಂತ ಹೇಳ್ಬೋದು. ಅಥವಾ ಈ ತರನಾಗಿ ಚಿತ್ರ ತೆಗೆದು ಇದಕ್ಕೆ ನಾವು ಕೋನ್ ಎ ಬಿ ಸಿ ಅಂತ ಕೂಡ ಇದನ್ನ ಕರಿಬಹುದು. ಆ ನಂತರ ಕೋನ್ ಸಿ ಬಿ ಎ ಅಂದ್ರೂ ಕೂಡ ಒಂದೇ, ಕೋನ್ ಎ ಬಿ ಸಿ ಅಂದ್ರೂ ಒಂದೇ, ಕೋನ್ ಸಿ ಬಿ ಎ ಅಂದ್ರೂ ಕೂಡ ಒಂದೇ. ಇದನ್ನ ಎರಡು ರೀತಿಯಿಂದನೂ ಕರಿಬಹುದು. ಕೋನ್ ಸಿ ಬಿ ಎ ಅಂದ್ರೂ ಕೂಡ ಒಂದೇ ಆಗಿರುತ್ತೆ, ಎರಡು ಬೇರೆ ಬೇರೆ ಅಲ್ಲ. ಆದರೆ ಒಂದು ನೆನ್ಪಿಟ್ಕೋರಿ, ಈ ಶೃಂಗ ಬಿಂದು ಅನ್ನುವಂಥದ್ದು ಯಾವಾಗಲೂ ಮಧ್ಯದಲ್ಲಿನೇ ಬಳಕೆ ಮಾಡಿ ಓದಬೇಕು. ಇದನ್ನ ಕೋನ್ ಎ ಸಿ ಬಿ ಅಂದ್ರೆ ತಪ್ಪು, ಕೋನ್ ಸಿ ಎ ಬಿ ಅಂದ್ರೂ ಕೂಡ ತಪ್ಪು. ಹಾಗಾದ್ರೆ ಓದುವ ಕ್ರಮ ಹೇಗಿರಬೇಕು ಅಂದ್ರೆ ಶೃಂಗ ಬಿಂದುವನ್ನ ಮಧ್ಯದಲ್ಲಿಟ್ಟು ಓದಬೇಕು. ಓಕೆ, ನೆಕ್ಸ್ಟ್, ಕೋನವನ್ನು ಕೋನ ಮಾಪಕದಿಂದ ಡಿಗ್ರಿಗಳಲ್ಲಿ ಅಳೆಯುತ್ತಾರೆ. ಕೋನವನ್ನ ಯಾವುದ್ರ ಮೂಲಕ ಅಂದ್ರೆ ಕೋನ ಮಾಪಕದ ಮೂಲಕ ಡಿಗ್ರಿಗಳಲ್ಲಿ ಅಳತೆ ಮಾಡ್ತಾರೆ. ಝೀರೋ ಡಿಗ್ರಿಯಿಂದ ಹಿಡ್ಕೊಂಡು ತ್ರೀ ಸಿಕ್ಸ್ಟಿ ಡಿಗ್ರಿವರೆಗೂ ನಾವು ಕೋನಗಳನ್ನ ಅಳತೆ ಮಾಡ್ಬೋದು. ಹಾಗಾದ್ರೆ ಅಲ್ಲಿರುವಂತಹ ಡಿಗ್ರಿಗಳ ಅಳತೆಯ ಆಧಾರದ ಮೇಲೆ ಕೋನಗಳನ್ನ ಡಿವೈಡ್ ಮಾಡಿದ್ದಾರೆ. ಅವುಗಳ ಪ್ರಕಾರಗಳನ್ನ ನೋಡೋಣ. ಫಸ್ಟು ಶೂನ್ಯ ಕೋನ. ಶೂನ್ಯ ಕೋನ ಅಂದರೆ ಟೋಟಲ್ ಝೀರೋ. ಝೀರೋ ಇರುವಂತಹ ಕೋನಕ್ಕೆ ಝೀರೋ ಡಿಗ್ರಿಗೆ ಸಮನಾದ ಕೋನವನ್ನು ಶೂನ್ಯ ಕೋನ ಅಂತೇಳಿ ಕರಿತೀವಿ. ಎರಡನೇದು ಲಘು ಕೋನ. ಈ ಶೂನ್ಯಕ್ಕಿಂತ ಹೆಚ್ಚಿರಬೇಕು, ಅಂದ್ರೆ ಝೀರೋಗಿಂತ ಹೆಚ್ಚಿರಬೇಕು ಮತ್ತು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವಂತಹ ಕೋನವನ್ನ ನಾವು ಲಘು ಕೋನ ಅಂತ ಕರಿತೀವಿ. ಇವುಗಳನ್ನು ಅಳತೆ ಮಾಡಿದ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ನಾವು ನೋಡಿದ್ರೆ ಇದರ ಅಳತೆ ಎಷ್ಟಿರಬೇಕು ಅಂದ್ರೆ ತೊಂಬತ್ತು ಡಿಗ್ರಿಗಿಂತಲೂ ಕಡಿಮೆ ಇರಬೇಕು, ಸೊನ್ನೆಗಿಂತಲೂ ಹೆಚ್ಚಿರಬೇಕು. ಇದಕ್ಕೆ ನಾವೇನ್ ಕರಿತೀವಿ ಅಂತಂದ್ರೆ ಲಘು ಕೋನ. ಹಾಗ ಲಘು ಕೋನ ಅಂತ ಕರಿಬೇಕಾಗಿತ್ತಂದ್ರೆ ಎಕ್ಸಾಂಪಲ್ ಈಗ ಸೆವೆಂಟಿ ಡಿಗ್ರಿ ಅಂತಿದೆ, ಇದು ಯಾವ ಕೋನ? ಲಘು ಕೋನ. ಒನ್ ಡಿಗ್ರಿ ಇದು ಯಾವ ಕೋನ? ಲಘು ಕೋನ. ಇಪ್ಪತ್ತಾರು ಡಿಗ್ರಿ ಇದು ಯಾವುದು? ಲಘು ಕೋನ. ಮೂವತ್ತ್ ಮೂರು ಡಿಗ್ರಿ ಲಘು ಕೋನ. ಎಂಬತ್ತೊಂಬತ್ತು ಡಿಗ್ರಿ ಲಘು ಕೋನ. ತೊಂಬತ್ತು ಡಿಗ್ರಿ ಇದ್ರೆ ಲಘು ಕೋನ ಆಗೋದಿಲ್ಲ. ಯಾಕಂದ್ರೆ ಏನ್ ಹೇಳಿದಾರೆ ಅಂದ್ರೆ ಝೀರೋಕ್ಕಿಂತ ಹೆಚ್ಚಿರಬೇಕು, ಝೀರೋ ಇರಬಾರ್ದು. ಅರ್ಥ ಆಯ್ತಲ್ವಾ? ಝೀರೋಕ್ಕಿಂತ ಹೆಚ್ಚಿರಬೇಕು, ತೊಂಬತ್ತು ಡಿಗ್ರಿಗಿಂತ ಕಮ್ಮಿ ಇರಬೇಕು, ತೊಂಬತ್ತು ಡಿಗ್ರಿ ಇರುವಂಗಿಲ್ಲ. ಅಂದ್ರೆ ಏಯ್ಟಿ ನೈನ್ ಇರಬಹುದು, eighty nine point nine nine ಇರಬಹುದು, ನೈಂಟಿ ಎಕ್ಸಾಕ್ಟ್ ಇರುವಂಗಿಲ್ಲ. ಅರ್ಥ ಆಯ್ತು ಅಲ್ವಾ? ಅಂದ್ರೆ ತೊಂಬತ್ತಕ್ಕಿಂತಲೂ ಕಮ್ಮಿ ಇರಬೇಕು, ಝೀರೋ ಡಿಗ್ರಿಗಿಂತಲೂ ಹೆಚ್ಚಿರಬೇಕು. ಇಂತಹ ಕೋನಗಳಿಗೆ ನಾವು ಲಘು ಕೋನ ಅಂತ ಕರಿತೀವಿ. ಹಾಗಾದ್ರೆ ಎರಡನೇದನ್ನ ನೋಡೋಣ.
ಲಂಬಕೋನ. ಎಕ್ಸಾಕ್ಟ್ ಆಗಿ ನೈಂಟಿ ಇರಬಾರ್ದು ಅಂತ ಹೇಳಿದ್ದೆ. ಹಾಗಾದ್ರೆ ನೈಂಟಿ ಇದ್ರೆ ಏನಂತ ಕರಿಬೇಕು? ನೈಂಟಿ ಡಿಗ್ರಿಗೆ ಸಮನಾಗಿದ್ದರೆ ಆ ಕೋನವನ್ನು ನಾವು ಲಂಬ ಕೋನ ಎಂದು ಕರೆಯುತ್ತೇವೆ. ಕರೆಕ್ಟಾಗಿ ನೈಂಟಿ ಡಿಗ್ರಿ ಆಗಿತ್ತು ಅಂದ್ರೆ ಅದಕ್ಕೆ ನಾವು ಲಂಬ ಕೋನವೆಂದು ಕರೆಯುತ್ತೇವೆ. ನೋಡ್ರಿ, ಲಂಬ ಕೋನ ಅಂತ ಕರಿಬೇಕಾಗಿತ್ತು ಅಂತಂದ್ರೆ ಆ ಕೋನದ ಮಧ್ಯದಲ್ಲಿರುವ ಅಳತೆಯು ಹೆಂಗಿರ್ಬೇಕದು? ಹಿಂಗಿರ್ಬೋದು ಅಥವಾ ಹಿಂಗಿರ್ಬೋದು ಅಥವಾ ಈ ತರನಾಗಿ ಇರ್ಬೋದು ಅಥವಾ ಈ ತರನಾಗಿರ್ಬೋದು. ಇವುಗಳ ಮಧ್ಯೆ ಉಂಟಾಗುವಂತಹ ರೇಖೆ ಎಷ್ಟಾಗಿರ್ಬೇಕು ಅಂತಂದ್ರೆ ಎಕ್ಸಾಕ್ಟ್ ಆಗಿ ನೈಂಟಿ ಡಿಗ್ರಿಗೆ ಸಮನಾಗಿರಬೇಕು. ಇದಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ಲಂಬಕೋನ ಅಂತ ಕರಿತೀವಿ. ತೊಂಬತ್ತೊಂದಿದ್ರೆ ನಡೆಯುತ್ತಾ? ಇಲ್ಲ. ಎಂಬತ್ತೊಂಬತ್ತಿದ್ರೆ ನಡೆಯುತ್ತಾ? ಇಲ್ಲ. ಎಕ್ಸಾಕ್ಟ್ ಆಗಿ ತೊಂಬತ್ತೇ ಇರಬೇಕು. ಅವುಗಳಿಗೆ ನಾವು ಏನಂತ ಕರಿತೀವಿ? ಲಂಬಕೋನ ಎಂದು ಕರೆಯುತ್ತೇವೆ. ಹಾಗಾದ್ರೆ ಈ ಲಂಬಕೋನವನ್ನು ನೋಡ್ರಿ, ಗುರುತಿಸಬೇಕಾಗಿತ್ತು ಅಂದ್ರೆ ಎಲ್ಲಾ ಕೋನಗಳನ್ನ ಹೆಂಗಂದ್ರೆ ಇವುಗಳ ಮಧ್ಯೆ ಇರುವಂತಹ ಒಂದು ಸ್ಥಳಾವಕಾಶವನ್ನ ಈ ತರನಾಗಿ ವಕ್ರವಾಗಿ ಗುರುತಿಸಿದ್ರೆ ಲಂಬಕೋನದಲ್ಲಿರುವಂತಹ ಈ ಸ್ಥಳಾವಕಾಶವನ್ನ ಚೌಕ್ ಬಾಕ್ಸ್ ಟೈಪ್ ಇದನ್ನ ಗುರುತಿಸ್ತಾರೆ. ಓಕೆ, ಇಲ್ಲಿ ನೋಡ್ರಿ, ಚೌಕ್ ಬಾಕ್ಸ್ ಅನ್ನ ಹಾಕಿದನ್ನ ಗುರುತಿಸ್ತಾರೆ ಲಂಬಕೋನಕ್ಕೆ ಮಾತ್ರ. ನೆಕ್ಸ್ಟ್ ವಿಶಾಲ ಕೋನ ಅಥವಾ ಅಧಿಕ ಕೋನ. ಅಧಿಕ ಕೋನ ಏನಾಗಿರ್ತದ ಅಂತಂದ್ರೆ ಲಂಬ ಕೋನಕ್ಕೆ ಇನ್ನೊಂದು ಹೆಸರು ಸಮಕೋನ ಅಂತ ಕೂಡ ಕರೀತಾರೆ. ಓಕೆ ಅಲ್ವಾ? ನೆಕ್ಸ್ಟ್ ವಿಶಾಲ ಕೋನ. ವಿಶಾಲ ಕೋನ ಅಂತಂದ್ರೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿರಬೇಕು ಮತ್ತು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರಬೇಕು. ಇಂಥ ಕೋನವನ್ನು ನಾವು ವಿಶಾಲ ಕೋನ ಅಥವಾ ಅಧಿಕ ಕೋನ ಎಂದು ಕರೆಯುತ್ತೇವೆ. ನೋಡ್ರಿ, ಎಕ್ಸಾಕ್ಟ್ ಆಗಿ ಝೀರೋ ಇದ್ರೆ ಶೂನ್ಯ ಕೋನ, ಝೀರೋಗಿಂತ ಹೆಚ್ಚು ತೊಂಬತ್ತಕ್ಕಿಂತ ಕಡಿಮೆ ಇದ್ರೆ ಲಘು ಕೋನ. ಎಕ್ಸಾಕ್ಟ್ ಆಗಿ ನೈಂಟಿನೇ ಇತ್ತು ಅಂತಂದ್ರೆ ಲಂಬ ಕೋನ, ನೈಂಟಿಗಿಂತ ಹೆಚ್ಚು ನೂರ ಎಂಬತ್ತಕ್ಕಿಂತ ಕಡಿಮೆ ಇದ್ರೆ ಆ ಕೋನಕ್ಕೆ ನಾವೇನ್ ಕರಿತೀವಿ ಅಂದ್ರೆ ವಿಶಾಲ ಕೋನ ಅಂತೇಳಿ ಕರಿತೀವಿ. ನೋಡ್ರಿ, one ten degree ninety one ಇದ್ರೆ ಇದಕ್ಕೆ ಏನಂತ ಕರಿಬೋದು ನಾವು? ವಿಶಾಲ ಕೋನ. ನೈಂಟಿ ಟು ವಿಶಾಲ ಕೋನ ಅಥವಾ ಅಧಿಕ ಕೋನ. ಎಲ್ಲಿ ಎಲ್ಲಿವರೆಗೂ ನೂರ ಎಂಬತ್ತಿರಬಾರ್ದು, ತೊಂಬತ್ತು ಇರಬಾರ್ದು, ನೂರ ಎಂಬತ್ತುನು ಇರಬಾರ್ದು. ತೊಂಬತ್ತಿದ್ರೆ ಲಂಬ ಕೋನ, ನೂರ ಎಂಬತ್ತಿದ್ರೆ ಸರಳ ಕೋನ. ಇವೆರಡರ ಮಧ್ಯದ ಕೋನ ಯಾವ್ದಾಗಿರ್ತೈತೆ? ವಿಶಾಲ ಕೋನ ಆಗಿರ್ತೈತೆ. ಹಾಗಾದ್ರೆ ತೊಂಬತ್ತೊಂದು ಇರ್ಬೋದು, ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು ಇಲ್ಲಿಂದ ಹಿಡಿದು ನೂರ ಎಂಬತ್ತರ ಒಳಗೆ ನೂರ ಎಪ್ಪತ್ತೊಂಬತ್ತಿದ್ರು ಅದಕ್ಕೆ ನಾವೇನು ಕರಿತೀವಿ ಅಂದ್ರೆ ವಿಶಾಲ ಕೋನದ ಅಳತೆ ಎಂದು ನಾವು ಕರೆಯುತ್ತೇವೆ. ಓಕೆ ಅಲ್ವಾ? ಅಂದ್ರೆ ಯಾವ್ದಾದ್ರು ಒಂದು ಅಳತೆಯನ್ನು ಕೊಟ್ಟು ಇದು ಯಾವ ಕೋನ ಎಂದು ಕೇಳ್ಬೋದು. ತೊಂಬತ್ತೆರಡು ಇದು ಯಾವ ಒಂದು ಕೋನ? ತೊಂಬತ್ತೆರಡು ಅಂದ್ರೆ ಏನಿದು? ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿದೆ, ನೂರ ಎಂಬತ್ತಕ್ಕಿಂತ ಕಮ್ಮಿ ಇದೆ, ಆದ್ದರಿಂದ ಇದು ವಿಶಾಲ ಕೋನ ಅಲ್ವಾ? ನೆಕ್ಸ್ಟ್ ಸರಳ ಕೋನ. ಒನ್ ಏಯ್ಟಿ ಡಿಗ್ರಿ ಎಕ್ಸಾಕ್ಟ್ ಆಗಿ ಸಮನಾಗಿತ್ತು ಅಂದ್ರೆ ನೋಡ್ರಿ, ಎಕ್ಸಾಕ್ಟ್ ಆಗಿ ನೈಂಟಿ ಇದ್ರೆ ಲಂಬ ಕೋನ, ಎಕ್ಸಾಕ್ಟ್ ಆಗಿ ಒನ್ ಏಯ್ಟಿ ಇದ್ರೆ ಸರಳ ಕೋನ. ಇವೆರಡರ ಮಧ್ಯದಲ್ಲಿರುವಂಥದ್ದು ವಿಶಾಲ ಕೋನ. ಒನ್ ಏಯ್ಟಿ ಡಿಗ್ರಿಗೆ ಸಮನಾದ ಕೋನವನ್ನು ನಾವು ಸರಳ ಕೋನ ಎಂದು ಕರೆಯುತ್ತೇವೆ. ಇದು ಹೆಂಗಿರ್ತದೆ ಅಂದ್ರೆ ಸ್ಟ್ರೇಟ್ ಲೈನ್, ಮಧ್ಯದಲ್ಲಿ ಒಂದು ಓ ಅನ್ನೋ ಬಿಂದು ಇದ್ರೆ ಇಲ್ಲೊಂದು ಎ, ಇಲ್ಲೊಂದು ಬಿ, ಇವೆರಡರ ಇಲ್ಲಿಂದ ಇಲ್ಲಿವರೆಗೆ ಇರುವಂತಹ ಒಂದು ಸ್ಥಳಾವಕಾಶವನ್ನು ನಾವೇನು ಕರಿತೀವಿ? ಸರಳ ಕೋನ ಎಂದು ಕರೆಯುತ್ತೇವೆ. ಇದೊಂಥರ ಸರಳ ರೇಖೆ ಇದ್ದಂಗೆ ಇರುತ್ತೆ. ಓಕೆ, ವಿಶಾಲ ಕೋನ, ಅಧಿಕ ಕೋನ. ಅಧಿಕ ಕೋನ ಅಂತಂದ್ರೆ ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇದ್ರೆ ಅಧಿಕ ಕೋನ, ನೂರ ಎಂಬತ್ತಕ್ಕಿಂತಲೂ ಜಾಸ್ತಿ ಇದ್ರೆ, ಎಕ್ಸಾಕ್ಟ್ ಆಗಿ ಒನ್ ಏಯ್ಟಿ ಇದ್ರೆ ಸರಳ ಕೋನ ಅಂತ ಕರಿತೀವಿ. ಹಾಗಾದ್ರೆ ಅದಕ್ಕಿಂತ ಜಾಸ್ತಿ ಇದ್ರೆ ಸರಳಕ್ಕಿಂತಲೂ ಅಧಿಕ, ಅಧಿಕ ಅಂದ್ರೆ ಹೆಚ್ಚು, ಅದಕ್ಕಿಂತಲೂ ಜಾಸ್ತಿ ಇದ್ರೆ ಅದಕ್ಕೇನ್ ಕರಿಬೇಕು ಅಂದ್ರೆ ಸರಳಾಧಿಕ ಕೋನ ಎಂದು ಕರೆಯುತ್ತೇವೆ. ಹಾಗಾದ್ರೆ ನೆಕ್ಸ್ಟ್ ಬರುವಂತ ಕೋನ ಯಾವ್ದಾಗಾರ? ಸರಳಾಧಿಕ ಕೋನ. ನೂರ ಎಂಬತ್ತಕ್ಕಿಂತಲೂ ಹೆಚ್ಚಿರಬೇಕು, ಮುನ್ನೂರ ಅರವತ್ತಕ್ಕಿಂತಲೂ ಕಡಿಮೆ ಇರುವಂಥದ್ದು. ನೂರ ಎಂಬತ್ತಿದ್ರೆ ಅದಕ್ಕೆ ಯಾವ್ದಂತ ಕರಿತೀವಿ? ನೂರ ಎಂಬತ್ತಕ್ಕೆ ಕರೆಕ್ಟ್ ಆಗಿತ್ತು ಅಂತಂದ್ರೆ ಸರಳ ಕೋನ ಅಂತ ಕರಿತೀವಿ. ಹಾಗಾದ್ರೆ ಮುನ್ನೂರ ಅರವತ್ತಿದ್ರೆ ನೆಕ್ಸ್ಟ್ ಬರುತ್ತೆ, ಅದಕ್ಕೆ ಪೂರ್ಣ ಕೋನ ಅಂತ ಕರಿತೀವಿ. ತ್ರೀ ಸಿಕ್ಸ್ಟಿ ಇದ್ರೆ ಅದು ಪೂರ್ಣ ಕೋನ. ಹಾಗಾದ್ರೆ ಇವೆರಡರ ಮಧ್ಯದಲ್ಲಿ ಬರುವಂಥದ್ದು ಸರಳಾಧಿಕ ಕೋನ. ನೂರ ಎಂಬತ್ತಕ್ಕಿಂತ ಡಿಗ್ರಿ ಹೆಚ್ಚು ಅಂದ್ರೆ ಏನು? ನೂರ ಎಂಬತ್ತೊಂದು, ನೂರ ಎಂಬತ್ತೆರಡು, ನೂರ ಎಂಬತ್ಮೂರು, ಇದೇ ತರ ಕಂಟಿನ್ಯೂ ಆಗಿ ಮುನ್ನೂರ ಅರವತ್ತಕ್ಕಿಂತ ಕಮ್ಮಿ ಅಂದ್ರೆ ತ್ರೀ ಮುನ್ನೂರ ಐವತ್ತೊಂಬತ್ತು, ಮುನ್ನೂರ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತರವರೆಗೆ ಕೂಡ ಬರುವಂಥದ್ದು ಯಾವುದಂದ್ರೆ ನಮಗೆ ಸರಳಾಧಿಕ ಕೋನ ಆಗುತ್ತೆ. ಸರಳಾಧಿಕ ಕೋನ ಇಲ್ಲೊಂದು ಕೊಟ್ಟಿದ್ದಾರೆ ಟೂ ಟೆನ್ ಅಂತೇಳಿ. ಟೂ ಟೆನ್ ಡಿಗ್ರಿಯನ್ನು ಹೊಂದಿರತಕ್ಕಂಥ ಇದು ಯಾವ ಒಂದು ಕೋನ ಆಗತ್ತೆ ಅಂತಂದ್ರೆ ಸರಳಾಧಿಕ ಕೋನ ಆಗತ್ತೆ. ಓಕೆ, ಅಂದ್ರೆ ಸರಳ ಕೋನಕ್ಕಿಂತಲೂ ಇದು ಜಾಸ್ತಿ ಆಗಿರುತ್ತೆ. ಸ್ಟ್ರೇಟ್ ಇದ್ರೆ ಸರಳ ಕೋನ, ಅದಕ್ಕಿಂತಲೂ ಜಾಸ್ತಿ ಇಲ್ಲಿವರೆಗೂ ವಾಪಸ್ ಇದು ಸ್ಟ್ರೇಟ್ ಇದ್ರೆ ಸರಳ ಕೋನ, ಇಲ್ಲಿಂದ ಇಲ್ಲಿವರೆಗೂ ಇರುವಂತಹ ಎಲ್ಲಾ ಕೋನದ ಅಳತೆಯನ್ನು ನಾವೇನ್ ಕರಿತೀವಿ? ಸರಳಾಧಿಕ ಕೋನ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಲಾಸ್ಟ್ ಒಂದು ಬರ್ತಕ್ಕಂಥದ್ದು ಪೂರ್ಣ ಕೋನ, ತ್ರೀ ಸಿಕ್ಸ್ಟಿ ಡಿಗ್ರಿ ಕಂಪ್ಲೀಟ್ ಆಗಿ ಇರುವಂಥದ್ದನ್ನ ಇಲ್ಲಿಂದ ಪ್ರಾರಂಭವಾಗಿ ಒಂದು ರೌಂಡ್ ಆಗಿ ವಾಪಸ್ ಅಲ್ಲಿಗೆ ಬಂತು ಅಂದ್ರೆ ಇದಕ್ಕೆ ನಾವು ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತ ಕರಿತೀವಿ. ಇದಕ್ಕೆ ತ್ರೀ ಸಿಕ್ಸ್ಟಿಗೆ ಎಕ್ಸಾಕ್ಟ್ ಸಮನಾಗಿತ್ತು ಅಂದ್ರೆ ಇದಕ್ಕೆ ಪೂರ್ಣ ಕೋನ ಅಂತೇಳಿ ಕರಿತೀವಿ. ಹಾಗಾದ್ರೆ ಒಂದ್ಸಾರಿ ರಿವಿಷನ್ ಅನ್ನ ಮಾಡಮ. ಝೀರೋ ಡಿಗ್ರಿ ಸಮನಾಗಿತ್ತು ಅಂತಂದ್ರೆ ಇದಕ್ಕೆ ಎಕ್ಸಾಕ್ಟ್ ಆಗಿ ಇದಕ್ಕೆ ನಾವು ಶೂನ್ಯ ಕೋನ ಅಂತೇಳಿ ಕರಿತೀವಿ. ಯಾವುದು? ಶೂನ್ಯ ಕೋನ ಅಂದ್ರೆ ಝೀರೋಕ್ಕಿಂತ ಹೆಚ್ಚು, ಝೀರೋಕ್ಕಿಂತಲೂ ಹೆಚ್ಚು ಮತ್ತು ನೈಂಟಿ ಡಿಗ್ರಿಗಿಂತಲೂ ಕಡಿಮೆ ಇತ್ತು ಅಂತಂದ್ರೆ ಇದಕ್ಕೆ ನಾವೇನು ಕರಿತೀವಿ ಅಂದ್ರೆ ಲಂಬ, ಇದು ಲಘು ಕೋನ ಅಂತೇಳಿ ಕರಿತೀವಿ.
ಓಕೆ, ಜೀರೋ ಡಿಗ್ರಿಗಿಂತಲೂ ಹೆಚ್ಚಿರಬೇಕು, ನೈಂಟಿ ಡಿಗ್ರಿಗಿಂತಲೂ ಕಮ್ಮಿ ಇರಬೇಕು. ಇವುಗಳಿಗೆ ನಾವು ಲಘು ಅಂತ ಕರಿತೀವಿ. ಹಾಗಾದ್ರೆ ಎಕ್ಸಾಕ್ಟ್ ನೈಂಟಿ ಆಗಿತ್ತು ಅಂತಂದ್ರೆ ಇದಕ್ಕೆ ನಾವು ಲಂಬ ಕೋನ ಅಂತೇಳಿ ಕರಿತೀವಿ. ಓಕೆ, ಎಕ್ಸಾಕ್ಟ್ ಆಗಿ ನೈಂಟಿ ಇರಬೇಕು. ಹಾಗಾದ್ರೆ ನೈಂಟಿಗಿಂತಲೂ ಹೆಚ್ಚು, ಓಕೆ, ಒನ್ ಏಯ್ಟಿ ಡಿಗ್ರಿಗಿಂತಲೂ ಕಡಿಮೆ ಇರುವಂತಹದ್ದು ಕೋನ ಇತ್ತು ಅಂತಂದ್ರೆ ಇದಕ್ಕೆ ನಾವು ಏನ್ ಕರಿತೀವಿ? ವಿಶಾಲ ಕೋನ ಅಥವಾ ಅಧಿಕ ಕೋನ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಒನ್ ಏಯ್ಟಿನೇ ಎಕ್ಸಾಕ್ಟ್ ಆಗಿತ್ತು ಅಂದ್ರೆ ಇದಕ್ಕೆ ಸರಳ ಕೋನ ಅಂತೇಳಿ ಕರಿತೀವಿ. ಒನ್ ಏಯ್ಟಿಗಿಂತಲೂ ಜಾಸ್ತಿ ಇದೆ, ತ್ರೀ ಸಿಕ್ಸ್ಟಿಗಿಂತಲೂ ಕಡಿಮೆ ಇದೆ, ಇದಕ್ಕೇನು ಕರಿತೀವಿ ಅಂತಂದ್ರೆ ಸರಳಾಧಿಕ ಕೋನ ಅಂತ ಹೇಳಿ, ಸರಳಕ್ಕಿಂತಲೂ ಅಧಿಕ ಸರಳಾಧಿಕ ಕೋನ ಅಂತೇಳಿ ನಾವು ಕರಿತೀವಿ. ಇನ್ನು next three sixty exact correct ಆಗಿತ್ತು ಅಂತಂದ್ರೆ ಇದಕ್ಕೇನಂತ ಕರಿತೀವಿ ಅಂತ ಕೇಳಿದ್ರೆ ಪೂರ್ಣ ಕೋನ ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ? ಝೀರೋ ಡಿಗ್ರಿ ಕರೆಕ್ಟ್ ಇದ್ರೆ ಶೂನ್ಯ ಕೋನ, ಸೊನ್ನೆಗಿಂತಲೂ ಹೆಚ್ಚು ನೈಂಟಿ ಡಿಗ್ರಿಗಿಂತಲೂ ಕಮ್ಮಿ ಇದ್ರೆ ಲಘು ಕೋನ, ಎಕ್ಸಾಕ್ಟ್ ನೈಂಟಿ ಇದ್ರೆ ಲಂಬ ಕೋನ, ನೈಂಟಿಗಿಂತಲೂ ಹೆಚ್ಚು ನೂರ ಎಂಬತ್ತಕ್ಕಿಂತಲೂ ಕಡಿಮೆ ಇದ್ರೆ ವಿಶಾಲ ಕೋನ, ನೂರ ಎಂಬತ್ತೇ ಡಿಗ್ರಿ ಕರೆಕ್ಟ್ ಆಗಿತ್ತು ಅಂತಂದ್ರೆ ಸರಳ ಕೋನ, ಒನ್ ಏಯ್ಟಿ ಡಿಗ್ರಿಗಿಂತಲೂ ಹೆಚ್ಚು ಮುನ್ನೂರ ಅರವತ್ತಕ್ಕಿಂತ ಕಮ್ಮಿ ಇತ್ತು ಅಂದ್ರೆ ಸರಳ ಅಧಿಕ ಕೋನ, ತ್ರೀ ಸಿಕ್ಸ್ಟಿ ಡಿಗ್ರಿಗೆ ಸಮನಾಗಿತ್ತು ಅಂದ್ರೆ ಅದು ಪೂರ್ಣ ಕೋನ ಆಗಿರುತ್ತೆ. ಇಷ್ಟು ನಾವು ಇದರಲ್ಲಿ ಪ್ರಕಾರಗಳನ್ನ ನೋಡಿದ್ವಿ. ಇನ್ನು ಮುಂದುವರೆದಂತೆ ಪೂರಕ ಕೋನಗಳು. ಏನು ಪೂರಕ ಕೋನಗಳು ಅಂತಂದ್ರೆ ಎರಡು ಕೋನಗಳ ಮೊತ್ತ ನೈಂಟಿ ಡಿಗ್ರಿಗೆ ಸಮನಾತಪ್ಪ ಅಂದ್ರೆ ಅವುಗಳಿಗೆ ನಾವೇನ್ ಕರಿತೀವಿ ಅಂದ್ರೆ ಪೂರಕ ಕೋನಗಳು ಎಂದು ಕರೆಯುತ್ತೇವೆ. ಯಾವಾಗಲೂ ಕೂಡ ಒಂದು ಎರಡು ಕೋನಗಳನ್ನ ಸೇರಿದ್ರೆ ನೈಂಟಿ ಆಗ್ಬೇಕು, ಇವೆರಡನ್ನು ಸೇರಿದ್ರೆ ನೈಂಟಿ ಆಗ್ಬೇಕು. ಇನ್ ಕೇಸ್ ಇದೊಂದು ತರ್ಟಿ ಇದೆ ಅಂತ ನಾವು ಅನ್ಕೊಂಡ್ರೆ ಇದು ಏನಾಗಿರ್ತದ ಅಂದ್ರೆ ಸಿಕ್ಸ್ಟಿ ಆಗಿರ್ತೈತೆ. ಇವೆರಡೂ ಪೂರಕ ಕೋನಗಳು ಅಂತ ಕೊಟ್ಟು ಒಂದು ಕೊಟ್ಟು ಇನ್ನೊಂದರ ಅಳತೆ ಎಷ್ಟು ಅಂತ ಕೇಳಿದ್ರೆ ನಾವು ಹೇಳ್ಬೋದು, ಒಂದು ತರ್ಟಿ ಅಷ್ಟೇ ಕೊಟ್ಟು ಇದು ಎಷ್ಟಾಗಿರ್ತದೆ ಸಿಕ್ಸ್ಟಿ ಇರ್ತದೆ. ಅಂದ್ರೆ ಯಾವುದೇ ಎರಡು ಕೋನಗಳ ಮೊತ್ತ ನೈಂಟಿ ಡಿಗ್ರಿಗೆ ಸಮನಾಗಿತ್ತು ಅಂತಂದ್ರೆ ಅವುಗಳಿಗೆ ಪೂರಕ ಕೋನಗಳೆಂದು ಕರೆಯುತ್ತಾರೆ. ಉದಾಹರಣೆಗೆ ಮೂವತ್ತು ಪ್ಲಸ್ ಅರವತ್ತು ಸೇರಿದ್ರೆ ತೊಂಬತ್ತಾಗುತ್ತೆ. ಇಲ್ಲಿ ಮೂವತ್ತರ ಪೂರಕ ಕೋನ ಅರವತ್ತು ಮತ್ತು ಅರವತ್ತರ ಪೂರಕ ಕೋನ ಮೂವತ್ತು. ಪೂರಕ ಅಂತಂದ್ರೆ ಇದ್ರ ಪಕ್ಕದ್ದು, ಓಕೆ, ಅದ್ರ ಪಕ್ಕದ್ದಾಗಿರ್ಬೇಕು ಮತ್ತು ಅವೆರಡನ್ನ ಕೂಡಿಸಿದ್ರೆ ಏನಾಗಬೇಕು ಅಂದ್ರೆ ನೈಂಟಿ ಡಿಗ್ರಿಗೆ ಸಮನಾಗಬೇಕು. ಓಕೆ ಅಲ್ವಾ? ರೈಟ್. ಅಂದ್ರೆ ಎರಡು ಕೋನಗಳ ಮೊತ್ತ ನೈಂಟಿ ಡಿಗ್ರಿಗೆ ಸಮನಾದ್ರೆ ಅದಕ್ಕೆ ಪೂರಕ ಕೋನ ಅಂತೇಳಿ ಕರೀತಾರೆ. ಇವುಗಳಿಗೆ ಪ್ರಶ್ನೆ ಹೆಂಗ್ ಬರ್ಬೋದು ಅಂದ್ರೆ, ಒಂದು ಪೂರಕ ಕೋನದಲ್ಲಿ ಈ ತರ ಒಂದು ಚಿತ್ರವನ್ನ ಕೊಟ್ಟು ಇದನ್ನ ಎಕ್ಸ್ ಅಂತ ಕೊಡ್ತಾನೆ, ಇದಕ್ಕೆ ಟೂ ಎಕ್ಸ್ ಅಂತ ಕೊಡ್ತಾನೆ. ಹಾಗಾದ್ರೆ ಇದ್ರ ಬೆಲೆ ಎಷ್ಟು, ಇದ್ರ ಬೆಲೆ ಎಷ್ಟು ಅಂತೇಳಿ ಪ್ರಶ್ನೆಯನ್ನ ಕೇಳ್ಬೋದು. ನೋಡ್ರಿ, ಒಂದ್ರ ಬೆಲೆ ಎಕ್ಸ್ ಇದೆ, ಇನ್ನೊಂದ್ರ ಬೆಲೆ ಟೂ ಎಕ್ಸ್ ಇದೆ. ಇವೆರಡು ಸೇರಿದ್ರೆ ಎಷ್ಟಾಗಬೇಕಂತ ನಮ್ಗೆ ಗೊತ್ತೈತೆ. ಪೂರಕ ಆಗ್ಬೇಕಾಗಿತ್ತು ಅಂದ್ರೆ ನೈಂಟಿ ಆಗಬೇಕು. ಟೂ ಎಕ್ಸ್ ಪ್ಲಸ್ ಎಕ್ಸ್ ಅಂತಂದ್ರೆ ತ್ರೀ ಎಕ್ಸ್ ಆಯಿತು. Three x is equal to ninety degree. ಹಾಗಾದ್ರೆ x is equal to ninety degree divided by three, three one ಜ ತ್ರೀ ತರ್ಟಿ ಜ. ಹಾಗಾದ್ರೆ ಎಕ್ಸ್ನ ಬೆಲೆ ಎಷ್ಟು ಬಂತು ಅಂತಂದ್ರೆ ಮೂವತ್ತು ಡಿಗ್ರಿ ಬರುತ್ತೆ. ಹಾಗಾದ್ರೆ ಇದು ಮೂವತ್ತಾಗಿತ್ತು ಅಂತಂದ್ರೆ ಇದರ ಇದರ ಎರಡರಷ್ಟು ಅಂದ್ರೆ ಅರವತ್ತು ಡಿಗ್ರಿ ಆಗಿರುತ್ತೆ. ಈ ಥರನಾಗಿ ಸಮಸ್ಯೆಗಳನ್ನು ಕೇಳ್ತಾನೆ. ಆದ್ದರಿಂದ ಪೂರಕ ಅಂದ್ರೆ ನಿಮಗೆ ನೆನಪಿರಬೇಕು. ಒಂದು ಪೂರಕ ಕೋನದಲ್ಲಿ ಒಂದು ಕೋನವು ನಲವತ್ತೈದು ಡಿಗ್ರಿ ಆದರೆ ಇನ್ನೊಂದು ಕೋನದ ಅಳತೆ ಎಷ್ಟು ಅಂತ ಕೇಳ್ತಾನೆ. ಒಂದು ಫಾರ್ಟಿ ಫೈವ್ ಆಗಿದ್ರೆ ಇನ್ನೊಂದು ಫಾರ್ಟಿ ಫೈವ್ ಆಗಿರ್ತದೆ. ಓಕೆ, ಒಂದು ಪೂರಕ ಕೋನದಲ್ಲಿ ಒಂದು ಕೋನದ ಅಳತೆಯು ನಲವತ್ತು ಡಿಗ್ರಿ ಇದ್ದರೆ ಮತ್ತೊಂದು ಕೋನದ ಅಳತೆ ಎಷ್ಟು? ಒಂದು ನಲವತ್ತಾಗಿದ್ರೆ ಇನ್ನೊಂದು ಏನಾಗಿರುತ್ತೆ? ಐವತ್ತಾಗಿರುತ್ತೆ. ಯಾಕಂದ್ರೆ ಅವೆರಡನ್ನೂ ಸೇರಿದರೆ ನೈಂಟಿ ಬರಬೇಕು. ಓಕೆ, ಪೂರಕ ಕೋನ ಕ್ಲಿಯರ್ ಆಯಿತು. ಇನ್ನು ಮುಂದುವರಿಸಿದಂತೆ ಪರಿಪೂರಕ. ಪೂರಕ ಹೆಸರು ಸಾಣದು, ಬೆಲೆ ಸಾಣದು. ಓಕೆ, ಪರಿಪೂರಕ ಹೆಸರು ದೊಡ್ಡದು ಮತ್ತು ಅದರ ಬೆಲೆನೂ ದೊಡ್ಡದು. ಪರಿಪೂರಕ ಅಂದ್ರೆ ಎರಡು ಕೋನಗಳ ಮೊತ್ತ ಒನ್ ಏಯ್ಟಿ ಡಿಗ್ರಿಗೆ ಸಮನಾಗಿದ್ದರೆ ಆ ಕೋನಗಳನ್ನ ಪರಸ್ಪರ ಪರಿಪೂರಕ ಕೋನಗಳೆಂದು ಕರೆಯುತ್ತೇವೆ. ಇಲ್ಲಿ ಕೋನ್ ಡಿ ಒ ಬಿ ಯ ಪರಿಪೂರಕ ಕೋನ ಯಾವುದಂದ್ರೆ ಕೋನ್ ಎ ಒ ಡಿ. ಇದಕ್ಕೆ ನಾವೇನ್ ಕರಿತೀವಿ? ಪರಿಪೂರಕ ಕೋನ ಅಂತೇಳಿ ಕರಿತೀವಿ. ಹಾಗಾದ್ರೆ ಎರಡೂ ಪರಿಪೂರಕ ಕೋನಗಳನ್ನ ಇವೆರಡನ್ನು ಕೂಡಿಸಿದ್ರೆ ಇನ್ ಕೇಸ್ ಇದು ಎಷ್ಟಿರ್ಬೋದು? ಒಂದು ಏಯ್ಟಿ ಐತೆ ಅಂದ್ರೆ ಈ ಕಡೆದು ಎಷ್ಟು ಇರುತ್ತೆ ಅಂದ್ರೆ ಇದು ಹಂಡ್ರೆಡ್ ಆಗಿರ್ತೈತಿ. ಓಕೆ ಅಲ್ಲ? ಯಾಕಂದ್ರೆ ಇವೆರಡನ್ನು ಸೇರಿದ್ರೆ ಎಷ್ಟಾಗಬೇಕು? ಒನ್ ಏಯ್ಟಿ ಆಗಬೇಕು. ಯಾವುದೇ ಎರಡು ಕೋನಗಳ ಮೊತ್ತ, ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಸಮನಾಗಿತ್ತಂದ್ರೆ ಅವುಗಳಿಗೆ ನಾವು ಪರಿಪೂರಕ ಕೋನಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಇಲ್ಲಿ ಸಿಕ್ಸ್ಟಿ ಒನ್ ಟ್ವೆಂಟಿ ಅಂತ ಕೊಟ್ಟಾಗ ನಾನು ಹಂಡ್ರೆಡ್ ಟು ಏಯ್ಟಿ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಸಿಕ್ಸ್ಟಿಯ ಪರಿಪೂರಕ ಕೋನ ನೂರ ಎಂಬತ್ತು, ನೂರ ಇಪ್ಪತ್ತರ ಸಿಕ್ಸ್ಟಿಯ ಪರಿಪೂರಕ ನೂರ ಇಪ್ಪತ್ತು, ನೂರ ಇಪ್ಪತ್ತರ ಪರಿಪೂರಕ ಅರವತ್ತು, ಎಂಬತ್ತರ ಪರಿಪೂರಕ ನೂರು, ನೂರರ ಪರಿಪೂರಕ ಎಂಬತ್ತು. ಓಕೆ, ರೈಟ್. ಹಾಗಾದ್ರೆ ಪರಿಪೂರಕ ಕೋನದ ಅಳತೆ ಗೊತ್ತಾಯ್ತು. ಹಾಗಾದ್ರೆ ಕೋನದಲ್ಲಿ ನಾವು ನೋಡ್ದಂಗೆ ಪೂರಕ ಕೋನ ಅನ್ಬೇಕಾಗಿತ್ತು ಅಂದ್ರೆ ಎರಡು ಕೋನಗಳ ಮೊತ್ತ ನೈಂಟಿ ಡಿಗ್ರಿ ಸಮನಾಗಿತ್ತಂದ್ರೆ ಪೂರಕ ಕೋನ, ಎರಡು ಕೋನಗಳ ಮೊತ್ತ ಒನ್ ಏಯ್ಟಿ ಡಿಗ್ರಿ ಸಮನಾಗಿತ್ತು ಅಂತಂದ್ರೆ ಅವುಗಳಿಗೆ ನಾವು ಪರಿಪೂರಕ ಕೋನಗಳೆಂದು ಕರೆಯುತ್ತೇವೆ. ಇವುಗಳ ಮೇಲೆ ನೀವು ಲೆಕ್ಕಗಳನ್ನು ಮಾಡ್ಕೊಂತ ಹೋದಂಗೆಲ್ಲ ಮುಂದೆ ಇದ್ರ ಬಗ್ಗೆ ನೀವು ಪರ್ಫೆಕ್ಟ್ ಅನ್ನ ಆಗ್ತೀರಿ. ಈ ಸದ್ಯಕ್ಕೆ ಇದ್ರ ಬಗ್ಗೆ ಇರುವಂತಹ ಬೇಸಿಕ್ ಕಾನ್ಸೆಪ್ಟ್ ನಿಮಗೆ ಗೊತ್ತಾಗ್ಲಿ ಅಂತ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ರಿ. ನೆಕ್ಸ್ಟ್ ವಿಡಿಯೋ ಸಂಬಂಧ ಮತ್ತೆ ವೇಟ್ ಮಾಡ್ತಾ ಇರಿ. ಇದರ ಮುಂದುವರೆದಂತಹ ಭಾಗವನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ಹಾಕ್ತೀನಿ. ಬಾಯ್.